ಅಲ್ಲಿ ನಾವು ಎರಡನೇ ಪದ್ಯದ ಅಂಶವನ್ನು ನೋಡ್ತಾ ಇದ್ವಿ. ಅದರಲ್ಲಿ ಹಿಂದೆ ಮೂರನೇ ಪದ್ಯನ ನಾವು ನೋಡ್ತಾ ಇದ್ದಿದ್ದು. ಹೌದು, ಅದರಲ್ಲಿ ಮೊದಲ ಒಂದು ಕೆಲವು ಪದ್ಯಗಳಾಗಿದ್ವು. ಈಗ ನಾವು ನೋಡ್ತಾ ಇರೋದು ಐದನೇ ಪದ್ಯ. ವಶೀ ವಶೋ ನ ಕಸ್ಯಾಪಿ ಯೋಜಿತೋ ವಿಚಿತಾಖಿಲ ಸರ್ವಕರ್ತಾನ ಕ್ರಿಯತೆ ತನ್ನಮಾಮಿ ರಮಾಪತಿಂ. ವಶೀ, ತಾನು ಎಲ್ಲವನ್ನು ವಶದಲ್ಲಿರಿಸಿಕೊಂಡಿದ್ದಾನೆ. ಆದರೆ ನ ಕಸ್ಯಾಪಿ ವಶ ವಶ ವಶೇ, ಯಾರ ವಶಕ್ಕೂ ಒಳಗಾಗಿಲ್ಲ. ಯಹ ಅಜಿತಃ ಯಹ ವಿಜಿತಾಖಿಲಃ, ಎಲ್ಲವನ್ನು ಗೆದ್ದಿದ್ದಾನೆ, ಆದರೆ ಯಾರಿಂದಲೂ ಸೋತಿಲ್ಲ. ಸರ್ವಕರ್ತಾನ ಕ್ರಿಯತೆ, ಎಲ್ಲವನ್ನೂ ಮಾಡುವ ಅರ್ಹತೆ ಸಾಮರ್ಥ್ಯ ಇರುವವನು, ಆದರೆ ಏನನ್ನೂ ತನಗೋಸ್ಕರ ಅಂಟಿಸಿಕೊಳ್ಳದೆ ಬಿಟ್ಟು ಬಿಡ್ತಾನೆ. ನ ಕ್ರಿಯತೆ. ಅಂತಹ ರಮೆಯ ರಸನಾದಂತಹ ನಾರಾಯಣನಿಗೆ, ರಮನದ ರಾಮ್ ರಮೆಯ ಮನದನ್ನನಾದ ಭಗವಂತನಿಗೆ ನಮಾಮಿ, ನಮಸ್ಕರಿಸುತ್ತೇನೆ. ಅದರ ಅನುವಾದ ಹೀಗಿದೆ ಗೋವಿಂದಾಚಾರ್ಯರದ್ದು. ವಶೀ ವಶೋ ನ ಕಸ್ಯಾಪಿ, ಎಲ್ಲವೂ ಅವನ ವಶ ಅವನಾರ ವಶನಲ್ಲ. ಯೋಜಿತೋ ವಿಚಿತಾಖಿಲ, ಎಲ್ಲವನ್ನು ಗೆದ್ದವನು ಯಾರಿಗೂ ಸೋತಿಲ್ಲ. ಸರ್ವಕರ್ತಾನ ಕ್ರಿಯತೆ ತಂ ಸರ್ವಕರ್ತಾನ ಕ್ರಿಯತೆ, ಎಲ್ಲವನ್ನು ಮಾಡಿದವನು ಯಾರವನ ಮಾಡಿಲ್ಲ. ತನ್ನ ಮಾಮಿ ರಮಾಪತಿಂ, ಅಂತರಮೆಯ ರಸನಿಗೆ ನನ್ನ ನಮನಂ. ಆ ಪದ್ಯದ ಯಥಾವತ್ತಾದ ಅನುವಾದವನ್ನು ನಾವು ನೋಡ್ತೇವೆ. ಎಲ್ಲವೂ ಅವನ ವಶ ಅವನಾರ ವಶನಲ್ಲ, ಎಲ್ಲವನು ಗೆದ್ದವನು ಯಾರಿಗೂ ಸೋತಿಲ್ಲ, ಎಲ್ಲವನು ಮಾಡಿದನು ಯಾರವನ ಮಾಡಿಲ್ಲ, ಅಂತರಮೆಯರಸನಿಗೆ ನನ್ನ ನಮನಂ. ಎಲ್ಲ ಜಗತ್ತಿನಲ್ಲಿರುವ ವಸ್ತುಗಳು ಅವನು ಹೇಳಿದ ಹಾಗೆ ಅವನು ಇಟ್ಟಾಂಗೆ ಇರುವೆನೋ ಹರಿ ಅಂತ ಹೇಳಿ ದೇವರಲ್ಲಿ ಇರಿಸಿಕೊಂಡವನಿಗೆ ಸುಖ ಇರುತ್ತೆ. ನಾನು ಅನ್ಕೊಂಡ ಹಾಗಿರ್ಬೇಕು ಅಂತ ಅನ್ಕೊಂಡು ಹೋದವನಿಗೆ ಎಲ್ಲವೂ ಒಂದರ ಮೇಲೊಂದು ಏಟು ಬೀಳುತ್ತೆ. ಅವನನ್ನ ನನ್ನ ತಪಶಕ್ತಿಯಿಂದ, ನನ್ನ ಸಾಮರ್ಥ್ಯದಿಂದ, ನನ್ನ ದೀರ್ಘ ಜೀವ ಜೀವಿತಾವಧಿಯಿಂದ ವಶಪಡಿಸಿಕೊಳ್ತೇನೆ ಅಂದ್ರೆ ಅವನಾರ ವಶನಲ್ಲ.
ಆ ಯೋ ಅಜಿತಃ ವಿಜಿತಾಖಿಲ, ಅಖಿಲಂ ವಿಜಿತ್ಯ, ಎಲ್ಲವನ್ನು ಗೆದ್ದು ಯಾರಲ್ಲೂ ಕೂಡ ಸೋಲನ್ನು ಕಾಣದಂತಹ ತತ್ವ ಇದು ಭಗವತ್ ತತ್ವ. ಎಲ್ಲವನ್ನು ಮಾಡಿದನು ಯಾರವನ ಮಾಡಿಲ್ಲ. ಸರ್ವಕರ್ತ ನ ಕ್ರಿಯತೆ, ಏನ್ ಬೇಕು ಎಲ್ಲ ಮಾಡ್ತಾನೆ, ಆದ್ರೆ ಯಾವ ಕ್ರಿಯೆಯನ್ನು ಕೂಡ ಅವನು ಅಂಟಿಸಿಕೊಳ್ಳುವಾಗ ಮಾಡಿಲ್ಲ ಅಂತ ಒಂದರ್ಥ. ನ ಕ್ರಿಯತೆ, ಅವನು ಯಾರಿಂದಲೂ ಕೂಡ ಮಾಡಲ್ಪಡುವವನಲ್ಲ. ಅಂದ್ರೆ ಎಲ್ಲವನ್ನು ದೇವರು ಸೃಷ್ಟಿ ಮಾಡುತ್ತಾನೆ, ಹಾಗಿದ್ದರೆ ದೇವರನ್ನು ಯಾರು ಸೃಷ್ಟಿ ಮಾಡುತ್ತಾರೆ ಅಂತ ಹೀಗೆಲ್ಲ ಏನೋ ಒಂದು ಎಡವಟ್ಟು ಪ್ರಶ್ನೆಗಳಿವೆ ಕೆಲವರು. ಅದಕ್ಕೆ ಹೇಳಿದ್ರು, ಯಾರಾದ್ರೂ ಅವನನ್ನು ಮಾಡುದಾದ್ರೆ ಅವನು ದೇವರು ಅಂತ ಯಾಕೆ ಹೇಳ್ತಾರೆ? ನಮ್ಮಾಗಿನ ಒಬ್ಬ ಎಡವಟ್ರಾಯ ಸ್ವಲ್ಪ ಏನೋ ಆಚೆ ಈಚೆ ಜನರ ಅಭಿಮಾನವನ್ನು ಪಡೆದು ಎತ್ತರದ ವ್ಯಕ್ತಿಯಾಗಿ ಬೆಳೆದು ನಿಂತ ಅಂತ ಹೇಳಬೇಕಿತ್ತು. ಆದ್ರೆ ಹಾಗೆ ಹೇಳಲಿಕ್ಕೆ ಬೇಕಿರುವ ಯಾವುದೇ ಅನುಕೂಲವನ್ನ ನಾವು ಮೇಲ್ನೋಟದಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಅವನು ಯಾರಿಂದನೂ ಮಾಡಲ್ಪಟ್ಟವನಲ್ಲ. ಯಾರು ಅವನನ್ನ ಈಗ ದೇವಕಿ ವಸುದೇವರ ಮಕ್ಕಳಾಗಿ, ಅದಿತಿ ಕಶ್ಯಪರ ಮಕ್ಕಳಾಗಿ, ಸುತಪಾ ಪೃಷ್ಣಿ ಅನ್ನುವಳ ಅನ್ನುವರ ದಂಪತಿಗಳ ಮಕ್ಕಳ ಮಗನಾಗಿ ಭಗವಂತ ಪೃಷ್ಣಿಗರ್ಭನಾಗಿ ಎಲ್ಲಿ ಏನೇನು ರೂಪಗಳಿಂದ ಬಂದಿದ್ದಾನೋ ಅದ್ಯಾವುದು ಕೂಡ ಯಾರೋ ಇನ್ನೊಬ್ಬರವರಿಗೆ ಶರೀರ ಕೊಟ್ಟು ಉತ್ಪತ್ತಿಯಾದದ್ದಲ್ಲ. ತನ್ನ ಮಾವಿ ರಮಾಪತಿ ರಮೆ ಇಡೀ ಪ್ರಕೃತಿ ಅವನ ವಶದಲ್ಲಿರ್ಬೇಕಾದ್ರೆ, ಅಂದ್ರೆ ಅದು ಕಾರಣ. ರಮೆ ಪ್ರಕೃತಿಯ ಅಭಿಮಾನಿನಿ, ಅವಳೇ ತನ್ನ ವಶದಲ್ಲಿ ಇರ್ಬೇಕಾದ್ರೆ ತನಗೊಂದು ಶರೀರ ಮಾಡಿಕೊಳ್ಳೋದು ಕಷ್ಟನ? ಹೇಳಿದ ತಕ್ಷಣ ಎಲ್ಲ ಸಿದ್ಧ ಮಾಡಿ ಕೊಡುವಂಥವಳು. ಆದ್ರೆ ನೀನು ಅತೀಂದ್ರಿಯವಾಗಿಯೇ ಈ ಎಲ್ಲ ಕೆಲಸಗಳನ್ನ ನಿಶ್ಚಿಂತೆಯಿಂದ ಮಾಡಿ ಮುಗಿಸಿ, ಕ್ರೆಡಿಟ್ ಬೇಕು ಅಂತನೂ ಬಯಸದೆ ಕರ್ಮ ಮಾಡಿದ ಫಲವಾಗಿ ಭಗವಂತ ಅವನ ಕೈಗೆ ಸುಲಭದಲ್ಲಿ ದಕ್ಕುತ್ತಾನೆ ಅನ್ನೋದನ್ನ ಈ ಪದ್ಯದಲ್ಲಿ ಹೇಳಿದರು. ಯ ವಶೀ, ತಾನು ಎಲ್ಲರ ವಶದಲ್ಲಿ ಸಿಗ್ತೇನೆ ಅಂದ್ರೆ ಪ್ರೀತಿಗೆ, ಅಥವಾ ವಶೀ ಎಲ್ಲವನ್ನು ತನ್ನ ಪ್ರೀತಿಯಿಂದ ವಶದಲ್ಲಿಟ್ಟುಕೊಂಡಿದ್ದಾನೆ, ಅವನೆಲ್ಲದಕ್ಕೂ ವಶವಾಗ್ತಾನೆ ಪ್ರೀತಿಯಿಂದ. ಆದರೆ ವ್ಯವಸ್ಥೆಗೆ ಏನೇ ತೊಡಕೆ ಬಂದ್ರೂ ಕೂಡ ಅದನ್ನು ಸರಿಪಡಿಸುವುದಕ್ಕೋಸ್ಕರ ಅದಕ್ಕೆ ಮಣಿಯುವುದಿಲ್ಲ. ವಶೋನ ಕಸ್ಯಾಪಿ, ಯಾರು ಕೂಡ ಇನ್ಫ್ಲೂಯೆನ್ಸ್ ಮಾಡಿ ನಾವು ಹೀಗ್ ಮಾಡ್ಬೇಕು ಅಂತಿದ್ದೆ, ನಿಮ್ಮ ಸೃಷ್ಟಿಯ ಪ್ರಕ್ರಿಯೆ ಏನಿದ್ರು ಕೂಡ ಇನ್ನೊಂದ್ ಸ್ವಲ್ಪ ದಿವಸಕ್ಕೆ ಮುಂದೂಡಿ ಅಂದ್ರೆ ಅವರನ್ನೇ ಮುಂದೂಡಿ ಎದ್ದಿಲ್ಲ ಅಂತ ಮಾಡಿಬಿಡ್ತಾರೆ. ಅದರಿಂದ ನಕಸ್ಯಾಪಿ ವಶಃ, ಗಮನ ಹರಿಸಬೇಕಿತ್ತು. ಎಲ್ಲವನ್ನು ಗೆಲ್ಲುವ ಸಂದರ್ಭ ಬಂದು ಯಾರನ್ನೂ ಗೆಲ್ಲಲಾಗದ ಸ್ಥಿತಿಯ ವಿಶ್ವ ಆ ಭಗವಂತನಿಗೆ ಎಲ್ಲವನ್ನು ಮಾಡುವ ತಾಕತ್ತು ಇದ್ದು ತನ್ನನ್ನು ಯಾರು ಮಾಡ್ಲಿಲ್ಲ ಅಂದ್ರು ಅದೇ ತರದ ನೈರ್ಭರ್ಯವನ್ನ ಜಗತ್ತಿನ ಸೃಷ್ಟಿಯ ವಿಷಯದಲ್ಲಿ ತೊಟ್ಟವನಂತ ತೊಟ್ಟವನಾದ ಪ್ರಕೃತಿಯ ಪುರುಷನಾದ ಪ್ರಕೃತಿಯ ಮಡಿಲಾದ ರಮಾದೇವಿ ಏನೆಲ್ಲ ಲೋಕ ಕಾರ್ಯವನ್ನು ಮಾಡ್ತಾಳೋ ಅಲ್ಲಿ ದೇವರಿಲ್ಲದೇ ಇದ್ರೂ ಅವನ ಅವನನ್ನು ನೆನಪಿಸಿಯೇ ಕರ್ಮವನ್ನು ಮಾಡುವಂತಹ ರಮಾಪತಿಂ, ಅಂತಹ ರಮೆಗೆ ಪತಿಯಾದ ನಾರಾಯಣನನ್ನು ನಾನು ನಮಸ್ಕರಿಸುತ್ತೇನೆ ಅನ್ನುವುದು ಒಟ್ಟು ಈ ಪದ್ಯದ ಸಾರ. ಮತ್ತೆ ಮುಂದಿನ ಪದ್ಯದ ಸಾರವನ್ನ ನಾಳೆಯ ಚಿಂತನೆಯಲ್ಲಿ ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.